Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನಿಂದ ವಿಶ್ವಾಮಿತ್ರರ ಯಜ್ಞದ ರಕ್ಷಣೆ, ರಾಕ್ಷಸರ ಸಂಹಾರ ಎಂಬ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಅಥತೌ ದೇಶಕಾಲಗ್ನೌ ರಾಜಪುತ್ರ ವರಿಂದಮೌ ದೇಶೇ ಕಾಲೇ ಚ ವಾಕ್ಯಜ್ಞ ಒಬ್ರೂತಂ ಒಬ್ರೂತಾಂ ಕೌಶಿಕಂ ವಚಃ. ಶತ್ರುಗಳ ದರ್ಪವನ್ನು ಮುರಿಯಲು ಸಮರ್ಥರಾಗಿದ್ದ, ಯಾವ ಕಾಲದಲ್ಲಿ ಯಾವ ಕಾರ್ಯ ಮಾಡಬೇಕೆಂಬ ವಿವೇಕದಿಂದ ಕೂಡಿದ್ದ, ದೇಶ ಕಾಲಗಳನ್ನು ಅನುಸರಿಸಿ ಯಾರಿಗೆ ಯಾವ ಮಾತನ್ನು ಆಡಬೇಕೆಂಬುದನ್ನು ಚೆನ್ನಾಗಿ ತಿಳಿದಿದ್ದ ರಾಜಕುಮಾರರಾದ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರಿಗೆ ಹೇಳಿದರು. ಭಗವನ್ ಶ್ರೋತುಮಿಚ್ಛಾವೋ ಯಸ್ಮಿನ್ ಕಾಲೇ ನಿಶಾಚರೌ ಸಶಿಕ್ಷಣೀಯೌ ಸಂಶಿಕ್ಷಣೀಯೌ ತೌ ಬ್ರಹ್ಮನ್ನಾತಿವರ್ತೇತ ತತ್ಕ್ಷಣಂ. ಪೂಜ್ಯರೇ, ಯಾವ ಕಾಲದಲ್ಲಿ ನಾವು ರಾಕ್ಷಸರನ್ನು ದಂಡಿಸಿ ಯಜ್ಞವನ್ನು ಸಂರಕ್ಷಿಸಬೇಕಾಗಿದೆ, ಆ ಕಾಲವು ಮೀರದಂತಾಗಲಿ. ಇವೆಲ್ಲವನ್ನು ಸಾವಕಾಶ ಮಾಡದೆ ಹೇಳಿರಿ. ಈ ರೀತಿಯಾಗಿ ಪದೇ ಪದೇ ಹೇಳುತ್ತಿದ್ದ, ಯುದ್ಧ ಮಾಡುವ ಉತ್ಸಾಹದಿಂದ ತ್ವರೆ ಮಾಡುತ್ತಿದ್ದ ರಾಜಕುಮಾರರನ್ನು ಕಂಡು ಸಿದ್ಧಾಶ್ರಮವಾಸಿಗಳಾದ ಋಷಿಗಳೆಲ್ಲರೂ ಪರಮ ಪ್ರೀತರಾಗಿ ರಾಮ ಲಕ್ಷ್ಮಣರನ್ನು ಪ್ರಶಂಸಿಸಿದರು. ವಿಶ್ವಾಮಿತ್ರರ ಬಳಿಯಲ್ಲಿದ್ದ ಋಷಿಗಳು ರಾಮ ಲಕ್ಷ್ಮಣರಿಗೆ ಹೇಳಿದರು, ರಾಜಕುಮಾರರೇ, ಇಂದು ಮೊದಲ್ಗೊಂಡು ಆರು ರಾತ್ರಿಗಳವರೆಗೆ ನೀವು ಯಾಗವನ್ನು ರಕ್ಷಣೆ ಮಾಡಿರಿ. ದೀಕ್ಷಾಬದ್ಧರಾದೊಡನೆಯೇ ವಿಶ್ವಾಮಿತ್ರರು ಮೌನವ್ರತವನ್ನು ಅನುಷ್ಠಾನ ಮಾಡುತ್ತಾರೆ. ಮಹರ್ಷಿಗಳ ಮಾತನ್ನು ಕೇಳಿ ರಾಮ ಲಕ್ಷ್ಮಣರು ನಿದ್ದೆಯನ್ನೇ ಮಾಡದೆ ಆರು ರಾತ್ರಿಗಳವರೆಗೆ ತಪೋವನವನ್ನು ನಿರ್ಬಾಧಕವಾಗಿ ಸಂರಕ್ಷಿಸಿದರು. ವೀರ್ಯ ವಿಶಿಷ್ಟರಾದ, ಕವಚಧಾರಿಗಳಾದ, ಧನುರ್ವಿದ್ಯೆಯಲ್ಲಿ ಪ್ರವೀಣರಾದ, ಶತ್ರು ನಿಬರ್ಹಣರಾದ, ಜಾಗರೂಕರಾದ ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಸಮೀಪದಲ್ಲಿಯೇ ಇದ್ದು ಅವರನ್ನು ಹಗಲಿರುಳು ಸಂರಕ್ಷಿಸುತ್ತಿದ್ದರು. ಐದು ರಾತ್ರಿಗಳು ಕಳೆದು ಆರನೆಯ ದಿನವೂ ಬರಲಾಗಿ ರಾಮನು ಸೌಮಿತ್ರಿಗೆ, ಅಂದರೆ ಸೋದರನಾದಂತಹ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಏಕಾಗ್ರವಾದ ಮನಸ್ಸಿನಿಂದ ಯುದ್ಧಕ್ಕೆ ಸಜ್ಜಾಗಿ ನಿಲ್ಲು. ಯುದ್ಧ ಮಾಡುವ ಆತುರದಿಂದ ಕೂಡಿದ್ದ ರಾಮನು ಲಕ್ಷ್ಮಣನಿಗೆ ಹೀಗೆ ಹೇಳುತ್ತಿರಲಾಗಿ ಉಪಾಧ್ಯಾಯನಿಂದಲೂ ಪುರೋಹಿತನಿಂದಲೂ ಮತ್ತು ಋತ್ವಿಜರಿಂದಲೂ ಸಮಾವೃತವಾಗಿದ್ದ ಯಜ್ಞವೇದಿಯು ಒಡನೆಯೇ ಪ್ರಜ್ವಲಿಸತೊಡಗಿತು. ದರ್ಭೆ ಚಮಸ ಸೃಕ್ಕುಗಳಿಂದಲೂ ನಾನಾ ವಿಧವಾದ ಸಮಿತ್ತುಗಳಿಂದಲೂ ನಾನಾ ಜಾತಿಯ ಹೂವುಗಳಿಂದಲೂ ಕೂಡಿದ್ದ ವಿಶ್ವಾಮಿತ್ರರೇ ಮೊದಲಾದ ಮೊದಲಾಗಿ ಎಲ್ಲ ಋತ್ವಿಜರಿಂದಲೂ ಅಲಂಕೃತವಾಗಿದ್ದ ಯಜ್ಞವೇದಿಯು ಇದ್ದಕ್ಕಿದ್ದಂತೆ ಹತ್ತಿ ಉರಿಯಲಾರಂಭಿಸಿತು.
ವೇದಮಂತ್ರವು ಯಾವ ರೀತಿಯಲ್ಲಿ ಸ್ವರಸಹಿತವಾಗಿ ಅನೂಚಾನವಾದ ರೀತಿಯಲ್ಲಿ ಯಥಾಕ್ರಮವಾಗಿ ಹೇಳಲ್ಪಡುವುದೋ ಅದೇ ರೀತಿಯಲ್ಲಿ ವಿಶ್ವಾಮಿತ್ರರು ಆರಂಭಿಸಿದ ಯಜ್ಞವು ಆರು ದಿನಗಳವರೆಗೆ ಯಥಾವಿಧಿಯಾಗಿ ಯಥಾಶಾಸ್ತ್ರವಾಗಿ ನಡೆಯುತ್ತಿದ್ದಿತು. ಆರನೆಯ ದಿವಸ ಆಕಾಶದಲ್ಲಿ ಭಯಾನಕವಾದ ಘೋರ ಶಬ್ದವುಂಟಾಗಿತು. ವರ್ಷ ಋತುವಿನಲ್ಲಿ ಆಕಾಶವನ್ನು ಮೇಘವು ಹೇಗೆ ಆವರಿಸಿಕೊಂಡಿರುತ್ತದೋ ಅದೇ ರೀತಿಯಲ್ಲಿ ಮಾಯಾ ವಿದ್ಯೆಯಿಂದ ಅಂತರಿಕ್ಷವನ್ನೇ ಆವರಿಸಿಕೊಂಡು ಸುಬಾಹು ಮಾರೀಚರೆಂಬ ಇಬ್ಬರು ರಾಕ್ಷಸರು ಯಜ್ಞ ಭೂಮಿಯ ಸಮೀಪಕ್ಕೆ ಧಾವಿಸಿ ಬಂದರು. ಭಯಂಕರ ಆಕಾರವುಳ್ಳ ಮಾರೀಚ ಸುಬಾಹುಗಳು ಅನುಚರರ ಸಮೇತರಾಗಿ ಬಂದು ಯಜ್ಞ ವೇದಿಕೆಯ ಮೇಲೆ ರಕ್ತದ ಮಳೆಯನ್ನೇ ಕರೆದರು. ರಕ್ತದಿಂದ ತೋಯಿಸಲ್ಪಟ್ಟ ವೇದಿಕೆಯನ್ನು ನೋಡಿ ರಾಮನು ಒಡನೆಯೇ ಆಕಾಶದ ಕಡೆಗೆ ತಿರುಗಿ ಅಲ್ಲಿ ರಕ್ತದ ಮಳೆಗರೆಯುತ್ತಿರುವವರನ್ನು ಕಂಡನು. ತನಗೆ ಅಭಿಮುಖವಾಗಿ ಬಹಳ ರಭಸದಿಂದ ಬೀಳುತ್ತಿದ್ದ ಸುಬಾಹು ಮಾರೀಚರನ್ನು ಕಂಡು ಒಡನೆಯೇ ರಾಘವನು ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ದುರ್ವೃತ್ತನಾದ ಮಾಂಸಾಶನರಾದ ನಮ್ಮೆದುರಾಗಿ ಬರುತ್ತಿರುವ ಈ ರಾಕ್ಷಸರನ್ನು ನೋಡು. ವಾಯುವಿನಿಂದ ಮೋಡಗಳು ಚದುರಿ ಹೋಗುವಂತೆ ಮಾನವಾಸ್ತ್ರದಿಂದ ಇವರು ಬಹಳ ದೂರ ಹೋಗಿ ಬೀಳುವ ಬೀಳುವಂತೆ ಮಾಡುವೆನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ಇವರನ್ನು ಕೊಲ್ಲುವ ಉತ್ಸಾಹವೂ ನನಗಿಲ್ಲ. ಲಕ್ಷ್ಮಣನಿಗೆ ಹೀಗೆ ಹೇಳಿ ಪ್ರಶಸ್ತವಾದ ಹಸ್ತಲಾಘವವುಳ್ಳ ಶ್ರೀರಾಮನು ಪರಮಶ್ರೇಷ್ಠವಾದ ಅತ್ಯಂತ ಕಾಂತಿಯುಕ್ತವಾದ ಮಾನವಾಸ್ತ್ರವನ್ನು ಧನುಸ್ಸಿನಲ್ಲಿ ಹೂಡಿ ನಾಣನ್ನು ಸೆಳೆದು ಅತಿ ಕೋಪಾವಿಷ್ಟನಾಗಿ ಮಾರೀಚನ ಎದೆಗೆ ಗುರಿಯಿಟ್ಟು ಹೊಡೆದನು. ಮಾರೀಚನು ಆ ಶ್ರೇಷ್ಠವಾದ ಮಾನವ ಮಹಾಸ್ತ್ರದಿಂದ ಪೀಡಿತನಾಗಿ ನೂರು ಯೋಜನಗಳಷ್ಟು ದೂರಕ್ಕೆ ಎಸೆಯಲ್ಪಟ್ಟವನಾಗಿ ಸಮುದ್ರ ಮಧ್ಯದಲ್ಲಿ ಬಿದ್ದನು. ಮಹಾಸ್ತ್ರದ ಆಘಾತದಿಂದ ಚೇತನಾರಹಿತನಾಗಿ ಗರಗರನೆ ತಿರುಗುತ್ತಾ ಬಹಳ ದೂರ ಎಸೆಯಲ್ಪಟ್ಟ ಆ ಮಾರೀಚನನ್ನು ಕಂಡು ರಾಮನು ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಈ ಶೀತೇಶುವಿನ ಪ್ರಭಾವವನ್ನಾದರೂ ನೋಡು. ಮನುಪ್ರಯುಕ್ತವಾದ ಈ ಮಾನವಾಸ್ತ್ರವು ಮಾರೀಚನನ್ನು ನನ್ನ ಪ್ರ ತನ್ನ ಪ್ರಹಾರದಿಂದ ಮೂರ್ಛಿತನಾಗಿ ಮಾಡುವಂತೆ ಮಾಡಿ ಮೂರ್ಛಿತನಾಗುವಂತೆ ಮಾಡಿ ಬಹಳ ದೂರಕ್ಕೆ ಒಯ್ಯುತ್ತಿದೆ. ಆದರೆ ಈ ಅಸ್ತ್ರವು ಅವನ ಪ್ರಾಣಹರಣವನ್ನು ಮಾಡುವುದಿಲ್ಲ. ದಯಾರಹಿತರಾದ ದುಷ್ಟ ಕರ್ಮಿಗಳಾದ ಪಾಪಕರ್ಮಿಗಳಾದ ಯಜ್ಞ ಧ್ವಂಸಕರಾದ ರಕ್ತಪಾನ ಮಾಡುವ ಮಾಂಸಾಶಿಗಳಾದ ಇತರ ರಾಕ್ಷಸರನ್ನು ಸಂಹರಿಸುತ್ತೇನೆ. ಭಗವಂತನು ಯಾರನ್ನೂ ಸಂಹರಿಸಬೇಕೆಂಬ ಉದ್ದೇಶ ಹೊಂದಿರುವುದಿಲ್ಲ. ಸಾಮಾನ್ಯವಾಗಿ ಸಜ್ಜನರಾದವರು ದುರ್ಜನರಲ್ಲಿರುವ ಆ ದುರ್ಜನತ್ವವು ಹೋದರೆ ಸಾಕೆಂದೇ ಬಯಸುವರೇ ಹೊರತು ಕೊಲ್ಲುವುದು ಯೋಗ್ಯವಾದ ಲಕ್ಷಣವಲ್ಲ. ಕಳ್ಳನೇ ಆದರೂ, ದರೋಡೆಕೋರನೇ ಆದರೂ, ಕೊಲೆಗಾರನೇ ಆದರೂ ಕೂಡ ಆ ಕ್ಷಣದಲ್ಲಿ ಆತ ಮಾಡಿರಬಹುದು. ಆತನಲ್ಲಿರುವ ಆ ದುರ್ಗುಣವು ಹೊರಟು ಹೋದರೆ ಆತ ಒಬ್ಬ ವಾಲ್ಮೀಕಿಯೇ ಆಗಬಹುದು, ಒಬ್ಬ ಶ್ರೇಷ್ಠ ವ್ಯಕ್ತಿಯೇ ಆಗಬಹುದು.
ಹೀಗೆ ಶ್ರೀರಾಮನು ತನ್ನೆದುರಾಗಿದ್ದ ರಾಕ್ಷಸರೆಲ್ಲರನ್ನೂ ಕೊಲ್ಲುವುದಾಗಿ ಲಕ್ಷ್ಮಣನಿಗೆ ಹೇಳಿ ಕೈ ಚಳಕವನ್ನು ತೋರಿಸುತ್ತಿರುವನೋ ಎಂಬಂತೆ ಆಗ್ನೇಯಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ನಾಣನ್ನು ಸೆಳೆದು ಸುಬಾಹುವಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಆಗ್ನೇಯಾಸ್ತ್ರದ ಘಾತವಾದೊಡನೆಯೇ ಸುಬಾಹುವು ಪ್ರಾಣವನ್ನು ತೊರೆದು ಕೆಳಗುರುಳಿದನು. ಮಹಾಯಶೋವಂತನಾದ ಮಹೋದಾರಿಯಾದ ರಾಮನು ತನ್ನ ಕೈಚಳಕವನ್ನು ನೋಡುತ್ತಿದ್ದ ಋಷಿಗಳಿಗೆ ಆನಂದವನ್ನು ಉಂಟು ಮಾಡುತ್ತಾ ಉಳಿದ ರಾಕ್ಷಸರೆಲ್ಲರನ್ನು ವಾಯುವ್ಯವೆಂಬ ಒಂದೇ ಮಹಾಸ್ತ್ರವನ್ನು ಪ್ರಯೋಗ ಮಾಡಿ ಸಂಹರಿಸಿದನು. ಇಂದ್ರನು ಅಸುರರನ್ನು ಜಯಿಸಿದಾಗ ಯಾವ ರೀತಿಯಲ್ಲಿ ದೇವ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರು ಮಹರ್ಷಿಗಳು ಅವನನ್ನು ಶ್ಲಾಘಿಸಿ ಪೂಜಿಸಿ ಸತ್ಕರಿಸಿದರು, ಅದೇ ರೀತಿಯಲ್ಲಿ ರಾಮನು ಯಜ್ಞಧ್ವಂಸಕರಾದ ಅನೇಕಾನೇಕ ರಾಕ್ಷಸರನ್ನು ಕೊಂದು ಸಿದ್ಧಾಶ್ರಮದ ಋಷಿಗಳಿಂದ ಸತ್ಕೃತನಾದನು. ಏಳು ದಿನಗಳ ಕಾಲ ವಿಶ್ವಾಮಿತ್ರರ ಯಜ್ಞದ ಅವಭೃತವಾದ ನಂತರ ಮಹಾಮುನಿಗಳಾದ ವಿಶ್ವಾಮಿತ್ರರು ಬಾಧಾರಹಿತವಾದ ನಾಲ್ಕು ದಿಕ್ಕುಗಳನ್ನು ನೋಡಿ ರಾಘವನಿಗೆ ಹೇಳಿದರು, ವತ್ಸ ಶ್ರೀರಾಮ, ಮನಸ್ಸಂಕಲ್ಪಿತವಾದ ಯಜ್ಞವನ್ನು ನಿರಾತಂಕವಾಗಿ ಮಾಡಿ ನಾನು ಕೃತಾರ್ಥನಾದೆನು. ನಿನ್ನಿಂದ ಗುರುವಾನ ಗುರುವಿನ ಆಜ್ಞೆಯು, ಅಂದರೆ ಸ್ವತಃ ವಿಶ್ವಾಮಿತ್ರರೇ ಮಾಡಿದಂತಹ ಗುರುವಾಜ್ಞೆಯು ನಿರ್ವಹಿಸಲ್ಪಟ್ಟಿತು. ನಿನ್ನ ಅಭಿಲಾಷೆಯಂತೆ ಇಂದು ಈ ಸಿದ್ಧಾಶ್ರಮದ ಅನ್ವರ್ಥ ನಾಮವು ಪುನಃ ನಿನ್ನಿಂದ ಸತ್ಯವಾಗಿ ಮಾಡಲ್ಪಟ್ಟಿತು. ಇದೇ ಮುಂತಾಗಿ ಶ್ರೀರಾಮನನ್ನು ಪ್ರಶಂಸೆ ಮಾಡಿ ರಾಮ ಲಕ್ಷ್ಮಣರೊಡನೆ ವಿಶ್ವಾಮಿತ್ರರು ಸಾಯಂ ಸಂಧ್ಯಾವಂದನೆಗಾಗಿ ಹೊರಟರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಮೂವತ್ತನೆಯ ಸರ್ಗವು. ಸನಾತನ ಧರ್ಮದ ಕಥೆಗಳಲ್ಲಿ ಆಗಾಗ ರಾಕ್ಷಸರನ್ನು ಸಂಹಾರ ಮಾಡುವಂತಹ ಪ್ರಸಂಗ ಬರುತ್ತದೆ. ಕೊಲ್ಲುವುದು ಎಂದರೆ ಏನೋ ಮಹಾಪಾಪವೆಂಬ ಭಾವ ಪಾಶ್ಚಾತ್ಯರಲ್ಲಿ, ಅದೇ ಪೌರಾತ್ಯರಲ್ಲಿ, ಅದರಲ್ಲೂ ವಿಶೇಷವಾಗಿ ಸನಾತನ ಮತಾವಲಂಬಿಗಳಲ್ಲಿ. ಕೊಲ್ಲುವುದು ಎಂದರೆ ಅವರಿಗೆ ಅಂತಹ ದುರ್ಜನರಿಗೆ ಲಭಿಸಿದ ಕೆಟ್ಟ ಜನ್ಮವನ್ನು ಕೊನೆಗಾಣಿಸುವುದು. ಆ ಆ ಮೂಲಕವಾದರೂ ಮುಂದೆ ಅವರು ಒಳ್ಳೆಯ ಜನ್ಮವನ್ನು ಪಡೆಯಲೆಂಬ ಕಾರಣದಿಂದ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.